ಕನ್ನಡ ಸಂಘವನ್ನು ಒಡೆದು ಹಾಕಿದ್ರು, ಹಿಂದೂ ಸಂಘಟನೆಗಳನ್ನು ಒಡೆದು ಹಾಕಿದ್ರು. ಒಡೆದು ತಮ್ಮದೇ ಆದಂತ ಒಂದು ರಾಜಕೀಯ ವ್ಯವಸ್ಥೆ ಒಳಗೆ ಅವರ ಹಿಡಿತವನ್ನು ತಮ್ಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಏನ್ ಕೂತಿದಾರಲ್ಲ ನೀವು, ಒಂದು ಏಳೆಂಟು ಜಿಲ್ಲೆಗಳಿಂದ ಬಂದಂತ ಎಲ್ಲಾ ರೈತರ ಒಗ್ಗು ಒಗ್ಗಟ್ಟನ್ನು ತೋರಿಸಿದ್ರಲ್ಲ, ತಾಕತ್ತನ್ನು ತೋರಿಸಿದ್ರಲ್ಲ, ಸಂಘಟನೆಯನ್ನು ತೋರಿಸಿದ್ರಲ್ಲ. ರೈತರು ಅಂದ್ರೆ ಮಣ್ಣಿನಲ್ಲಿ ಹೇಗೆ ದುಡಿತೀವಿ ಹಾಗೆ ನಿಮಗೆ ಮಣ್ಣು ತಿನ್ನಿಸೋಕು ನಮ್ಮ ತಾಕತ್ತಿದೆ ಅಂತ ಅನ್ನುವಂತ ತೋರಿಸಿದಂತ ತಂಡಗಳಿರಲ್ಲ, ಇದನ್ನ ಕಾಪಾಡಿಕೊಂಡು ಹೋಗಬೇಕು ಅಂತ ಅನ್ನುವಂಥದ್ದು ಹೇಳ್ತೇನೆ ನಾನು. ಸೊ ಈ ಒಗ್ಗಟ್ಟನ್ನ, ನಾಯಕರ ಮೇಲೆ ಇರುವಂತಹ ವಿಶ್ವಾಸವನ್ನ ನೀವು ಕಾಪಾಡಿಕೊಂಡು ಹೋಗಬೇಕು. ನನಗೆ ಸಾಕಷ್ಟು ರೀತಿಯ ಅದರ ಅಧ್ಯಯನ ಸಂಬಂಧಪಟ್ಟಾಗ ನಾನು ಅಧ್ಯಯನ ಮಾಡಿಲ್ಲ. ಆದರೆ ನೀವು ಮೂರುವರೆ ಸಾವಿರ ಒಂದು ಟನ್ನಿಗೆ ಕೊಡಬೇಕು ಅಂತನ್ನುವಂಥದ್ದೇನು ಬೇಡಿಕೆ ಇಟ್ಟಿದ್ರೆ ಅದಕ್ಕೆ ನನ್ನ ಸಂಪೂರ್ಣವಾದಂತಹ ಬೆಂಬಲ ಇದೆ ಅಂತನ್ನುವಂಥದ್ದು ಇನ್ನೊಮ್ಮೆ ನಾನು ಹೇಳಿ, ನನಗೆ ನನಗೆ ವಿಶ್ವಾಸ ಇದೆ. ಈ ರೀತಿಯ ನೆಲದ ಮೇಲೆ ಕೂಡಿಸಿ ನಮ್ಮನ್ನು ಅವಮಾನ ಅಪಮಾನ ಮಾಡಿದಂತಹ ಯಾರ್ಯಾರಿದ್ದಾರೆ ಅವರಿಗೆ ರೈತರ ಶಾಪ ತಟ್ಟತ್ತೆ, ಸರ್ವನಾಶ ಆಗುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಎಲ್ಲ ಯಾವುದೇ ಆಸೆ, ಆಕಾಂಕ್ಷೆ, ಒತ್ತಡ, ಕೇಸು, ಜೈಲು ಯಾವುದಕ್ಕೂ ಹೆದರದೆ ಇವತ್ತು ನೀವಿಲ್ಲಿ ಕೂತಿದಾರಲ್ಲ, ಇಡೀ ಸರ್ಕಾರವನ್ನ ಮಣಿಸ್ತಾ ಇರುವಂತಹ ಕಂಡಗಳಿಗಳಿದ್ದರೆ ನಿಮಗೂ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಒಂದು ಮಾತನ್ನು ಹೇಳ್ತೀನಿ, ಆತ್ಮಹತ್ಯೆ ಅಂತನ್ನುವಂತಹದ್ದು ಮಹಾಪಾಪ. ದಯವಿಟ್ಟು ಆತ್ಮಹತ್ಯೆ ಮಾಡ್ಕೊಳಕ್ ಹೋಗ್ಬೇಡ. ಆತ್ಮಹತ್ಯೆ, ಸಾವು ಅನ್ನುವಂಥದ್ದು ನಿಮ್ಮ ಮನಸ್ಸಿನಲ್ಲಿ ಬರೋದು ಬೇಡ. ಸೊ ಆತ್ಮಹತ್ಯೆ, ಸಾವು ಬರಬೇಕಾದವರು ಯಾರು ಅಂತಂದ್ರೆ, ಇವತ್ತು ದ್ರೋಹ ಮಾಡ್ತಾ ಇದಾರಲ್ಲ ಅವರಿಗೆ ಸಾವು ಬರಬೇಕು, ಅವರಿಗೆ ಅವರು ಅವರ ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಹೋರಾಟವನ್ನು ಮಾಡೋಣ ಅಂತ ಹೇಳಿ ಇನ್ನೊಮ್ಮೆ ಶ್ರೀರಾಮ ಸೇನೆ ಸಂಘಟನೆ ಸಂಪೂರ್ಣವಾಗಿ ನಿಮಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ಹೋರಾಟ ನೀವು ಏನ್ ತಗೊಳ್ತೀರಿ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೇನೆ.